ಶ್ರೀ ಗುರುಭ್ಯೋ ನಮಃ. ಸ್ಪಾರ್ಕ್ ಅಕಾಡೆಮಿ ವತಿಯಿಂದ 3 ದಿನಗಳ ಸನಿವಾಸ ಮುಖಾಮುಖಿ ತರಬೇತಿಯನ್ನು ನಾವು ಪಡೆದುಕೊಂಡಿದ್ದು ಇವತ್ತು ಅಂತಿಮ ದಿನವಾಗಿದೆ. ಇದು ನಮ್ಮ ಜೀವನದಲ್ಲಿ ಅತ್ಯಂತ ಅತ್ಯಂತ ಅಪೂರ್ವ ಸಂಗತಿಯಾಗಿದೆ. ಅಪೂರ್ವ ಸಂಗತಿಗಳು ನಾವು ಐದನ್ನು ಪಂಚತಂತ್ರದಲ್ಲಿ ಕೇಳಿದ್ದೀವಿ. ಏನು ಅಂದರೆ, ಆದಿತ್ಯಸ್ಯೋದಯಂ ತಾತತಾಂಬೂಲಂ ಭಾರತೀ ಕಥಾಂ ಇಷ್ಟಭಾರ್ಯಾಂ ಸಮಿತ್ರಂಚ ಅಪೂರ್ವಾಣಿ ದಿನೇ ದಿನೇ ಅಂತ ಕೇಳಿದ್ದೀವಿ. ಸೂರ್ಯೋದಯ ಯಾರಿಗೆ ತಾನೇ ಬೇಡ? ಊಟ ಆದ ಮೇಲೆ ಮೆಲ್ಲುವ ತಾಂಬೂಲ ಯಾರಿಗೆ ಬೇಡ? ಅದರಂತೆ ಭಾರತೀ ಕಥಾ ಶಾಸ್ತ್ರ, ಪುರಾಣ, ಭಾಗವತ, ರಾಮಾಯಣ, ವಚನ ಸಾಹಿತ್ಯ ಇದು ಯಾರಿಗೆ ತಾನೇ ಬೇಡ? ಅದರಂತೆ ಇಷ್ಟ ಭಾರ್ಯ, ನಮಗೆ ಇಷ್ಟವಾದ ಹೆಂಡತಿ, ಅರ್ಧಾಂಗಿಣಿ ಯಾರಿಗೆ ತಾನೇ ಬೇಡ? ಅದರಂತೆ ಸಮಿತ್ರಂಚ, ಒಬ್ಬ ಉತ್ತಮ ಗೆಳೆಯ ಇನ್ಯಾರಿಗೆ ಬೇಡ? ಈ 5 ಅಪೂರ್ವ ಸಂಗತಿಗಳಲ್ಲಿ ಇನ್ನೊಂದು ಅಪೂರ್ವ ಸಂಗತಿ ಈ ನಮ್ಮ ಜೀವನದಲ್ಲಿ ಸೇರಿ ಹೋಗಿದೆ ಅಂದರೆ ಸ್ಪಾರ್ಕ್ ಅಕಾಡೆಮಿ, ಸ್ಪಾರ್ಕ್ ಕಿಡಿ, ಜ್ಞಾನದ ಕಿಡಿ. ಉರು ಬಿಸಿಲಿನಲ್ಲಿಯೂ ನಮ್ಮನ್ನು ನೆರಳು ಕೊಡುವ ಉತ್ತಮ ಕೊಡೆ ಈ ಸ್ಪಾರ್ಕ್ ಅಕಾಡೆಮಿ. ಇಂಥ ಸ್ಪಾರ್ಕ್ ಅಕಾಡೆಮಿಯ ದಿಗ್ಗಜರುಗಳಾದ ಶ್ರೀಯುತ ಮಹೇಶ್ ಸರ್ ಅವರು, ಶ್ರೀಯುತ ಸತೀಶ್ ಸರ್ ಅವರು, ಸಂದೀಪ್ ಸರ್ ಅವರು, ನಾಗರಾಜ್ ಸರ್ ಅವರು, ವೇಣು ಸರ್ ಅವರು, ಸತ್ಯವತಿ ಮೇಡಮ್ ಅವರು, ನಮ್ಮ 000 ಸಚಿನ್ ರವರು ಸಾಕಷ್ಟು ನಮ್ಮನ್ನೆಲ್ಲ ಪ್ರೇರೇಪಿಸಿದರು. ಭಾಷಣ ಕೌಶಲ್ಯದ ಅನೇಕ ವಿಷಯಗಳನ್ನು ನಮ್ಮ ತಲೆಯಲ್ಲಿ ಸ್ಫೂರ್ತಿಯಾಗಿ ಎಳೆ ಎಳೆಯಾಗಿ ತುಂಬಿದರು, ನಮ್ಮನ್ನೆಲ್ಲ ಚೈತನ್ಯಗೊಳಿಸಿದರು. ಇಂಥ ಸ್ಪಾರ್ಕ್ ಅಕಾಡೆಮಿಗೆ ನಾವು ಯಾವತ್ತೂ ಚಿರಋಣಿ ಮತ್ತು ಧನ್ಯವಾದಗಳನ್ನು ಹೇಳಲೇಬೇಕು. ಮನಸಾರೆ ಮನಸ್ಫೂರ್ತಿಯಾಗಿ ನಾವು ಈ ಸ್ಪಾರ್ಕ್ ಅಕಾಡೆಮಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ವಿದ್ಯಾ ದಧಾತಿ ವಿನಯಂ, ವಿನಯತಾತ್ ಪಾತ್ರತಾಂ, ಪಾತ್ರತಾಂ ಧನಮಾಪ್ನೋತಿ, ಧನಾತಿ ಧರ್ಮಂ ತತ್ ಸುಖಂ. ನಮ್ಮ ಜೀವನದ ಪ್ರತಿಯೊಂದು ಹಂತಗಳಲ್ಲಿಯೂ ನಾವು ಯಶಸ್ಸನ್ನು ಸಾಧಿಸಿದ್ದೇವೆ, ಸಾಧನೆ ಮಟ್ಟಕ್ಕೆ ಏರಿದ್ದೇವೆ ಅಂತಂದರೆ ಅದಕ್ಕೆ ಕಾರಣ ವಿದ್ಯೆ. ಆ ವಿದ್ಯೆಗೆ ವಿನಯವೇ ಭೂಷಣ.
ಒಬ್ಬರು ಹೇಳಿದ್ದಾರೆ ವಿದ್ಯೆಯ ಬಗ್ಗೆ, ವಿನಯದ ಬಗ್ಗೆ. ಅರಿತವನು ನಾನೆಂದು ಬಲು ಹೆಮ್ಮೆ ಪಡಬೇಡ, ಅರಿವೊಂದು ಶರದಿ, ಅರಿತುದಕ್ಕೆ ಲಕ್ಷಣವು ನಿಜ ವಿನಯ ಸೌಜನ್ಯ. ಬೋಳು ಬಸವ ಅಂತಕ್ಕಂಥ ಒಬ್ಬ ಅರಿತವರು, ತಿಳಿದವರು ಬಹಳ ಸುಂದರವಾದ ಈ ಮಾತುಗಳನ್ನು ಹೇಳಿದ್ದಾರೆ. ಆ ಮಾತುಗಳನ್ನು ನಾವಿಲ್ಲಿ ನೆನೆಸ್ಕೊಳ್ಬೇಕು ಹಾಗೂ ಉಳಿಸ್ಕೊಳಿಸ್ಬೇಕು. ಅದರಂತೆ ನಾವು ಇರಬೇಕು, ಬೆಳಿಬೇಕು. ಸ್ಪಾರ್ಕ್ ಅಕಾಡೆಮಿ ಹೀಗೆ ಬೆಳಿಬೇಕು. ಅವರಿಗೆ ನಾವು ನಮ್ಮೆಲ್ಲ ಕಲಿಕಾರ್ಥಿಗಳ ವತಿಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.